ಒಂದು ಹಳ್ಳಿಯಲ್ಲಿ ಒಬ್ಬ ಬಡ ರೈತನಿದ್ದನು. ಆತನು ಸತ್ಯ ಮತ್ತು ನೀತಿವಂತನಾಗಿರುತ್ತಾನೆ. ಆತನಿಗೆ ಯಾವುದೇ ಕೆಲಸವನ್ನು ವಹಿಸಿದರೂ ನಿಷ್ಕಳಂಕವಾಗಿ ಮಾಡುತ್ತಿದ್ದ. ಒಮ್ಮೆ ರೈತನು ಇನ್ನೊಬ್ಬರ ಹೊಲದಲ್ಲಿ ಕೆಲಸ ಮಾಡುತ್ತಿರುವಾಗ ಆತನಿಗೆ ಬಂಗಾರದ ಪಾತ್ರೆ ಸಿಗುತ್ತದೆ. ರೈತನಿಗೆ ತುಂಬಾ ಸಂತೋಷವಾಗುತ್ತದೆ. ಸ್ವಲ್ಪ ಸಮಯದ ಬಳಿಕ ಆತನು ಯೋಚಿಸಲು ಶುರು ಮಾಡಿದ. ಈ ಹೊಲವು ನನ್ನದಲ್ಲ, ನಾನು ಕೇವಲ ಕೆಲಸಕ್ಕಾಗಿ ಬಂದಿರುವುದು. ಹಾಗಾದರೆ ಈ ಬಂಗಾರ ನನ್ನದಲ್ಲ, ನಿಜವಾದ ಮಾಲೀಕರಿಗೆ ಹಿಂತಿರುಗಿಸಬೇಕು. ನಿಷ್ಠಾವಂತ ರೈತನು ಚಿನ್ನದ ಪಾತ್ರೆಯನ್ನು ಹೊಲದ ಮಾಲೀಕರಿಗೆ ಕೊಡುತ್ತಾನೆ. ಮಾಲೀಕನು ಆಶ್ಚರ್ಯಗೊಂಡು ರೈತನಿಗೆ ಒಂದು ಮಾತನ್ನು ಹೇಳುತ್ತಾನೆ. ನೀನು ನಿಜವಾಗಿಯೂ ಸತ್ಯವಂತ ಮನುಷ್ಯ, ನಿನ್ನಂಥವರು ಅಪರೂಪ. ಕೊನೆಯಲ್ಲಿ ಮಾಲೀಕನು ರೈತನ ಪ್ರಾಮಾಣಿಕತೆಯನ್ನು ಮೆಚ್ಚಿ ಅರ್ಧದಷ್ಟು ಬಂಗಾರವನ್ನು ಕೊಟ್ಟು ಕಳುಹಿಸುತ್ತಾನೆ. ಈ ಕಥೆಯ ನೀತಿ ಏನೆಂದರೆ, ಜೀವನದಲ್ಲಿ ಪ್ರಾಮಾಣಿಕತೆ ಎಂಬುದು ಒಂದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ದಯವಿಟ್ಟು ಕನ್ನಡದ ಯೂಟ್ಯೂಬರನ್ನು ಬೆಳೆಸಿ.